ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದಲ್ಲಿ ಹಿಂದೂ ಸಮ್ಮೇಳನ ಸಂಚಾಲನಾ ಸಮಿತಿ ಜಮಖಂಡಿ ಹಮ್ಮಿಕೊಂಡಿರುವ ಬೃಹತ್ ಹಿಂದೂ ಸಮ್ಮೇಳನ ಜಮಖಂಡಿ ದಿನಾಂಕ 4-2-2026ರಂದು ಜಮಖಂಡಿ ನಗರದ ಪ್ರಮುಖ ಬೀದಿಗಳಲ್ಲಿ 1500ಕ್ಕೂ ಹೆಚ್ಚು ಹೆಣ್ಣುಮಕ್ಕಳು, ತಾಯಿಂದಿರು ಎಲ್ಲರೂ ಕುಂಭಮೇಳದೊಂದಿಗೆ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಅದ್ದೂರಿಯಾಗಿ ಮೆರವಣಿಗೆ ಮೂಲಕ ಭಾರತಾಂಬೆಯ ಭಾವಚಿತ್ರದ ಪುಷ್ಪ ಅರ್ಚನೆ ಮೂಲಕ ಕಾರ್ಯಕ್ರಮದ ಅಧ್ಯಕ್ಷತೆ ಗಿರಮಲ್ಲಪ್ಪ ಹಂಚಿನಾಳ, ಮಾಜಿ ಸೈನಿಕರು, ಉಪಾಧ್ಯಕ್ಷರು ಶ್ರೀ ಸಿಪಿ ಜನವಾಡ, ಹಿಂದೂ ಸಮ್ಮೇಳನ ಸಮಾವೇಶದ ವಕ್ತಾರರಾದ ತಿಪ್ಪೇಸ್ವಾಮಿಯವರು ಕೂಡ ಮಾತನಾಡಿದರು. ಶ್ರೀ ಆನಂದದೇವರು ಓಲೆಮಠ, ಜಮಖಂಡಿ, ಶ್ರೀ ಶಿವಲಿಂಗ ಪಂಡಿತಾರಾಧ್ಯ ಮಹಾಸ್ವಾಮಿಗಳು ಮುತ್ತಿನಕಂತಿ ಮಠ ಜಮಖಂಡಿ, ಶ್ರೀ ಬಬಲಾದಿ ಹೊಸಮಠ ಸದಾಶಿವ ಮುತ್ಯ ಜಮಖಂಡಿ, ಶ್ರೀ ಕೃಷ್ಣ ಅವಧೂತ ರುದ್ರಪೀಠ ಮಹಾಸ್ವಾಮಿಗಳು ಜಮಖಂಡಿ, ಶ್ರೀ ಸ್ವಾಮಿ ವಿವೇಕಾನಂದ ಮಹಾಸ್ವಾಮಿಗಳು ಜಮಖಂಡಿ ನಗರದ ಪ್ರಮುಖ ಬೀದಿಗಳಲ್ಲಿ ಹೆಣ್ಣು ಮಕ್ಕಳು ಕುಂಭಮೇಳದೊಂದಿಗೆ ಭವ್ಯ ಮೆರವಣಿಗೆ ಮೂಲಕ ಕರಡಿ ಮಜಲು ಸಹಿತ ವಾಕ್ಯಮೇಳದೊಂದಿಗೆ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು.
ಈಗ ಪ್ರಾರಂಭವಾಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯ ಹಿರಿಯರು, ಮಾತೆಯರು, ಮುದ್ದು ಮಕ್ಕಳು, ಯುವಕರು ಎಲ್ಲರೂ ಕೂಡ ಶರಣ ಶರಣಾರ್ಥಿಗಳು ಹೇಳ್ತಾ, ಈ ವಿಶೇಷವಾದಂತಹ ಈ ಸಮಾರಂಭದಲ್ಲಿ ಎಲ್ಲ ಹಿಂದೂ ಬಾಂಧವರು ಬಂದು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡಬೇಕಂತ ಹೇಳಿ ಈ ಮೂಲಕ ತಿಳಿಸ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ.
ತಮ್ಮ ಶೌಚಕ್ರಿಯೆಗಳನ್ನ ಮುಗಿಸಲಿಕ್ಕೆ ವೇದಿಕೆ ಬಲಭಾಗದಲ್ಲಿರುವಂತಹ ಒಂದು ಕಟ್ಟಡ ಇದೆ. ಅದನ್ನು ದಯಮಾಡಿ ಮಾತೆಯರು ಬಳಸ್ಕೋಬಹುದು.
ನೀರಿನ ಒಂದು ಟ್ಯಾಂಕರ್ ಅಲ್ಲಿ ನೀರು ತುಂಬಿಕೊಂಡಿದೆ. ದಯಮಾಡಿ ಆ ನೀರನ್ನು ಕುಡಿಲಿಕ್ಕೆ ನಾವು ಬಳಕೆ ಮಾಡಿಕೊಳ್ಳಬಹುದು. ಶೌಚಕ್ರಿಯೆಗಳಿಗೆ ಕಾರ್ಯಾಲಯದ ಹಿಂದ್ಗಡೆ ಇರುವಂತಹ ಒಂದು ಶೌಚಗೃಹ ಅದ. ಆ ಗೃಹನ ಹೆಣ್ಣು ಮಕ್ಕಳು ಮಾತ್ರ ಬಳಕೆ ಮಾಡ್ಕೋಬಹುದು. ಉಳಿದಂತೆ ಗಂಡು ಮಕ್ಕಳಿಗಾಗಿ ವೇದಿಕೆ ಹಿಂಭಾಗದಲ್ಲಿ ಶೌಚಾಲಯದ ವ್ಯವಸ್ಥೆ ಮಾಡಲಾಗಿದೆ.
भारत माता की,
ಈ ಕಾಂಪೌಂಡ್ ದಂಡೆಯಿಂದ ಬಂದ್ರೆ ಹಿಂದ್ಗಡೆ, ವೇದಿಕೆ ಹಿಂದ್ಗಡೆ ಶೌಚ ವ್ಯವಸ್ಥೆ ಮಾಡಲಾಗಿದೆ.
भारत माता की,
ದಯಮಾಡಿ ಅದನ್ನ ದಯಮಾಡಿ ಬಳಸ್ಕೊಳ್ಳಿ.
गंगा माता की, गौ माता की, तुलसी माता की,
ಕಟ್ಟಡದಲ್ಲಿ ಮಾತೆಯರಿಗೆ
अयोध्यापति प्रभु श्री रामचंद्र की।
ವ್ಯವಸ್ಥೆಯನ್ನು ಮಾಡಲಾಗಿದೆ. ದಯಮಾಡಿ ಅದನ್ನು ಬಳಸಿಕೊಳ್ಳಬಹುದು.
हर हर।
ನಮಸ್ಕಾರ ಮಂಡಳಿಯ ಆರು ವಾರದಿಂದ ಹೊರಗಡೆ.
अयोध्यापति श्री रामचंद्र की, अयोध्यापति श्री रामचंद्र की। गर्व से कहो, गर्व से कहो।
ಗಾಡಿ ಹೊಡಿಬೇಕಾದ್ರೆ ಮಾರ ಕೈ ಹಿಂಗೆ ನಡ್ವದಿತ್ತು ನಂದು. ಬೈಕ್ ರ್ಯಾಲಿ ಕೈ ಎಲ್ಲ ಜುಮ್ ಹೊಡೆದು.
ಮಾರ್ಗ ಮಧ್ಯದಲ್ಲಿ ಬಂದಿರತಕ್ಕಂಥ ಹಸುಗಳು, ದನಕರುಗಳು ಏನಾದ್ರು ಬಂದರೆ ನಮ್ಮ ಕಾರ್ಯಕರ್ತರು ಅವುಗಳನ್ನ ಸುಲಭವಾಗಿ ಬಿಡಿಸುವ ಕಾರ್ಯಕ್ರಮದಲ್ಲಿ.
ಬಿಟ್ಟು ನೋಡ್ರಿ. अयोध्यापति श्री रामचंद्र की, बोलो भारत माता की। वंदे, वंदे, भारत माता की, भारत माता की। जय श्री राम, जय श्री राम, जय श्री राम।
ಇಬ್ರೇ ಇರ್ರಿ, ಲೈನ್ ಬಿಡ್ಬೇಡ್ರಿ.
भारत माता की। हर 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 जय भवानी, जय भवानी। वंदे वंदे भारत माता की, भारत माता की, वंदे माता की, गो माता की।
हर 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 जय भवानी, जय भवानी, हर हर।
अयोध्यापति श्री रामचंद्र की, अयोध्यापति श्री रामचंद्र की। गर्व से कहो गर्व से कहो
हम हिंदू हैं। हम हिंदू हैं।
गर्व से कहो जय भवानी, जय भवानी, जय भवानी,
हम हिंदू हैं। जय शिवाजी, जय शिवाजी, जय शिवाजी।
भारत
माता की जय। भारत माता की जय। जय शिवाजी, जय भवानी, जय शिवाजी, जय भवानी, जय भवानी।
अयोध्यापति श्री रामचंद्र की जय। श्री राम, जय श्री राम, गर्व से कहो गर्व से कहो वंदे वंदे जय भवानी, जय भवानी, हर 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 हर
जय श्री राम, जय श्री राम। हम हिंदू हैं। हम हिंदू हैं। मातरम, मातरम। जय शिवाजी, जय शिवाजी। महादेव, महादेव, महादेव।
जय भवानी,
जय शिवाजी,
जय श्री राम, जय श्री राम।
जय श्री राम, जय श्री राम।
अयोध्यापति श्री रामचंद्र की।
ಯೊಡಲಲಿ ಅಡಗಿದೆ ಕಥೆ ಸಾವಿರ, ಮಡಿಲ ಮಕ್ಕಳ ಸೋಲು ಗೆಲುವಿನ ನೋವು ನಲಿವಿನ ಹಂದರ.
ಮಾರ್ಕ್ಸ್ ಗಳಿಸೋದನ್ನ ಮಾತ್ರ ನೋಡಲಾರ್ದೆ ಅವರಿಗೆ ಒಳ್ಳೆ ಸಂಸ್ಕಾರವನ್ನ ಕೊಡೋಣ. ಇವತ್ತು ಕುಂಭಮೇಳದಲ್ಲಿ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ತಾಯಂದಿರು ಭಾಗವಹಿಸಿದ್ದೀರಿ. ಇದು ನಿಮ್ಮ ಧಾರ್ಮಿಕ ಮಹಿಳೆಯರಿಗೆ ನಮ್ಮ ದೇಶದಲ್ಲಿರುವ ಗೌರವವನ್ನ ಎತ್ತಿ ಹಿಡಿದಿದ್ದಾರೆ. ಇಂಥ ಒಂದು ಭವ್ಯ ಪರಂಪರೆಯನ್ನ ಉಳಿಸಿಕೊಂಡು ಹೋಗಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಯಾವತ್ತು ಮಹಿಳೆಯರೇ ಮುಂದಿನ ಮಕ್ಕಳ ಭವಿಷ್ಯವನ್ನ, ಪೀಳಿಗೆಯನ್ನ ರೂಪಿಸುವುದರಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ. ಯಾಕಂದ್ರೆ ಉದ್ಯೋಗಸ್ಥ ಮಹಿಳೆ ಇರಲಿ, ಮನೆಯಲ್ಲಿ ಕೆಲಸ ಮಾಡುವಂಥ ಮಹಿಳೆಯರಿರಲಿ, ಅವರೇ ಮಕ್ಕಳಿಗೆ ಒಂದು ಓದಿಸೋದು, ಸಂಸ್ಕಾರ ಕೊಡುವಂಥ ಕೆಲಸವನ್ನು ಮಾಡ್ತಾರೆ.
ತಾಯಿ ಮಕ್ಕಳು ಅಂದ ಕೂಡಲೇ ನಮಗೆ ರಾಷ್ಟ್ರ ಮಾತಾ ಜೀಜಾವು ಮಾತಾ ಅವರ ನೆನಪಾಗ್ತದೆ. ಅಂತಹ ಶೂರ ಮಾತೆ ಅವತ್ತು ನಮಗ ಅವರು ಒಂದು ಹಿಂದವಿ ಸ್ವರಾಜ್ಯವನ್ನ ಕಟ್ಟಬೇಕಂತ ಹೇಳಿ ಶಿವಾಜಿ ಅವರಿಗೆ ಕಲಿಸಿರ್ಲಿಲ್ಲ ಅಂದ್ರ, ಚಿಕ್ಕಂದಿನಿಂದಲೇ ಆ ದೇಶಭಕ್ತಿಯನ್ನ ತುಂಬಿರ್ಲಿಲ್ಲ ಅಂತಂದ್ರ ನಾವು ಎಲ್ಲಿರ್ತಿದ್ವೋ ನಮಗ ಗೊತ್ತಿಲ್ಲ. ಅವ್ರು ಗರ್ಭವತಿ ಆದಾಗ ದೇವರಿಗೆ ಹೋದಾಗ ಕೂಡ ಒಬ್ಬ ಶೂರ ಈ ಹಿಂದೂ ಸಾಮ್ರಾಜ್ಯವನ್ನ ರಕ್ಷಣೆ ಮಾಡುವಂತ, ಮಾತೆಯನ್ನು ರಕ್ಷಣೆ ಮಾಡುವಂತ ಮಗನನ್ನು ಕೊಡುವಂತ ಬೇಡ್ತಿದ್ರು. ಚಿಕ್ಕವನಿದ್ದಾಗ ಅವನ್ನ ದೇವ್ರ ಗುಡಿಗೆ ಕರ್ಕೊಂಡು ಹೋಗು, ಹೋಗಿ ಈ ಸಮಾಜವನ್ನ ರಕ್ಷಣೆ ಮಾಡೋದು, ಈ ಹಿಂದುತ್ವವನ್ನು ಉಳಿಸುವುದು ನಿನ್ನ ಜವಾಬ್ದಾರಿ ಅಂತ ಹೇಳಿ ತಿಳುವಳಿಕೆ ಕೊಡ್ತಿದ್ರು. ನೀನು ಪ್ರಾಣ ಕಳ್ಕೊಂಡ್ರೆ ಅಡ್ಡಿ ಇಲ್ಲ, ಇದನ್ನ ಮಾಡ್ಲೇಬೇಕಂತ ಹೇಳ್ತಿದ್ರು. ಅಂತಹ ಆದರ್ಶ ಮಾತೆಯರು ನಮಗ ಆದರ್ಶಪ್ರಾಯರು. ನಾವು ಈಗಾಗಲೇ ಮಹಾರಾಜರು ಶ್ರೀ ಗುರುದೇವ್ ರಾನಡೆ ಅವರ ಬಗ್ಗೆ ಮಾತಾಡಿದ್ರು. ಅವರ ಬಾಲ್ಯದಲ್ಲಿ ಒಂದು ಘಟನೆ ಬರ್ತದೆ.
ರಚನೆಯಾಗಿ 150 ವರ್ಷಗಳ ಕಳೀತು. ಬಂಕಿಮಚಂದ್ರ ಚಟರ್ಜಿಯವರು ರಚನೆ ಮಾಡಿದರು. ವಂದೇ ಮಾತರಂ ಅನ್ನುವ ಗೀತೆ ದರ್ವೊಬ್ಬ ಭಾರತೀಯನ ನರನಾಡಿಗಳಲ್ಲಿ ದೇಶಭಕ್ತಿಯ ಕೆಚ್ಚನ್ನು ಹಚ್ಚುವ ಒಂದು ಗೀತೆ. ಅದಕ್ಕೆ ಸರಿಸಾಟಿನೇ ಇಲ್ಲ. ಅವತ್ತಿನಿಂದ ಇವತ್ತಿನವರೆಗೂ ವಂದೇ ಮಾತರಂ ಗೀತೆ ನಮಗೆಲ್ಲರೂ ದೇಶಭಕ್ತಿಯನ್ನು ತುಂಬುವಂತ ಗೀತೆ. ಅದರಲ್ಲಿ ಮೂರನೇ ಚರಣದ ಎರಡು ಮೂರು ಸಾಲುಗಳು ಏನಂತಂದ್ರೆ, ಕೋಟಿ ಕೋಟಿ ಕಂಠ ಕಲಕಲ ನಿನಾದ ಕರಾಲೆ, ಕೋಟಿ ಕೋಟಿ ಭುಜೈರ್ಧೃತ ಕರಕರವಾಲೆ, ಕೆ ಬೋಲೆ ಮಾ ತುಮಿ ಅಬಲೆ. ನಿನಗೆ ಕೋಟಿ ಕೋಟಿ ಕಂಠಗಳು, ಕೋಟಿ ಕೋಟಿ ಭುಜಗಳು ನಿನಗೆ, ನಿನ್ನನ್ನು ಅಬಲೆ ಅಂತ ಕರೆದವ್ರು ಯಾರು ಅಂತ ಹೇಳಿ ಅದನ್ನು ಹಾಡಿ ಹೊಳ್ತಾರ ಭಾರತ ಮಾತಿನ ಬಂಕಿಂ ಚಂದ್ರ ಚಟರ್ಜಿ ಅವರು. ಸಂಘದ ಪ್ರಯತ್ನ ಕೂಡ ಅದೇ. 140 ಕೋಟಿ ಕೈಗಳು ಒಂದ್ ಕಡೆ ಸೇರ್ಬಿಟ್ರೆ ಏನೆಲ್ಲ ಮಾಡುವಲ್ಲಿ ನಾವು. 140 ಕೋಟಿ ಇಂಟು 2 ಲೆಕ್ಕ ಹಾಕಿದ್ರೆ ಬಹಳ ದೊಡ್ಡ ಶಕ್ತಿ ನಿರ್ಮಾಣ ಆಗ್ತದೆ. ಈ ಸಂಘಟಿತ ಶಕ್ತಿಯನ್ನ ನಿರ್ಮಾಣ ಮಾಡಿ ದೇಶವನ್ನ ಪರಮ ವೈಭವ ಸ್ಥಿತಿಗೆ ಒಯ್ಬೇಕಂತ ಕಲ್ಪನೆ ನಮ್ದು. ಸಂಘಟಿತ ಹಿಂದೂ ಶಕ್ತಿಶಾಲಿ ಭಾರತ. ಹಿಂದೂ ಸಮಾಜ ಸಂಘಟಿತವಾದ್ರೆ ಶಕ್ತಿಶಾಲಿ ಭಾರತ ನಿರ್ಮಾಣ ಆಗ್ತದೆ ಅಂತ ಹೇಳಿ ನಮ್ಮ ಪರಮ ಪೂಜ್ಯ ಡಾಕ್ಟರ್ ಮೊದಲೇ ಹೇಳಿದ್ರು. ಈ 100 ವರ್ಷದ ಅವಧಿಯಲ್ಲಿ ಅದನ್ನ ಕಾಣ್ತಾ ಇದ್ದೀವಿ. ಹಿಂಗಾಗಿ ಅನೇಕ ಸವಾಲುಗಳು ಇವತ್ತು ನಮಗಿದೆ. ಅದನ್ನ ಮೆಟ್ಟಿ ನಿಂತು ತೇರಾ ವೈಭವ ಅಮರ ರಹೇ ಹಮ್ ಚಾರ ದಿನ ರಹೇ ನ ರಹೇ. ಭಾರತ ಮಾತೆ ನಾವ್ ಎಷ್ಟು ದಿವಸ ಇರೋರು, ಭಾರತ ಮಾತೆ ವೈಭವ ಎಂದಿಗೂ ಇರಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯಪ್ರವೃತ್ತರಾಗೋಣ. ಭಾರತ ಮಾತೆಯನ್ನ ಜಗತ್ತಿನ ಅತ್ಯಂತ ಎತ್ತರ ಸಿಂಹಾಸನದಲ್ಲಿ ಕೂಡಿಸೋಣ. ಪರಂ ವೈಭವ ನೇತು ಮೇತತ್ ಸ್ವರಾಷ್ಟ್ರ ನಮ್ಮ ಗುರಿ. ಈ ಭಾರತ ದೇಶ ಜಗತ್ತಿನ ಅತ್ಯಂತ ವೈಭವಶಾಲಿಯಾಗಿ ಮೆರಿಬೇಕು, ಜಗತ್ತಿಗೆ ಜಗದ್ಗುರು ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಸಂಕಲ್ಪವನ್ನು ಮಾಡ್ಲಿಕ್ಕೆ ಸಮಾವೇಶದಲ್ಲಿ ಸೇರಿವೆ. ಅದಕ್ಕೆ ನಾವೆಲ್ಲ ಕಾರ್ಯಪ್ರವೃತ್ತರಾಗೋಣ ಅಂತ ಹೇಳಿ ಈಗ ಕೋಟಿ ಕೋಟಿ ಕಂಠಗಳು, ಕೋಟಿ ಕೋಟಿ ಭುಜಗಳು. ಘೋಷಣೆ ಹೇಳ್ತೀನಿ, ಕೋಟಿ ಕಂಠದಿಂದ ಹೇಳಬೇಕು, ಭುಜಗಳನ್ನು ಮೇಲೆ ಮಾಡಿ ಹೇಳಬೇಕು. ಭಾರತ ಮಾತೆ ಭುಜಗಳೆಲ್ಲ. ಭಾರತ್ ಮಾತಾ ಕಿ! ಜೋರಾಗಿ ಹೇಳಬೇಕು, ಭಾರತ್ ಮಾತಾ ಕಿ! ಒಂದೇ ಒಂದೇ. ಧನ್ಯವಾದ.
ಕರ್ನಾಟಕದಲ್ಲಿ ಸುಮಾರು 3000ಕ್ಕೂ ಹೆಚ್ಚು ಈ ರೀತಿಯ ವಿರಾಟ್ ಹಿಂದೂ ಸಮಾವೇಶಗಳು ನಡೀತಾ ಇದ್ದಾವೆ. ಇವತ್ತಿನ ಈ ಬೃಹತ್ ಹಿಂದೂ ಸಮಾಜೋತ್ಸವದ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪರಮಪೂಜ್ಯ ಸಾಧು ಸಂತ ಮಹಾಂತರಲ್ಲಿ ಹೃದಯಪೂರ್ವಕ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಸಮಿತಿಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಮಹಿಳಾ ಪ್ರತಿನಿಧಿಗಳೇ, ಶ್ರದ್ಧೇಯ ತಾಯಂದಿರೇ, ಆದರಣೀಯ ಹಿರಿಯರೇ, ಸಜ್ಜನ ಬಂಧುಗಳೇ, ಭಾರತ ಒಂದು ದೈವಭೂಮಿ, ಯಜ್ಞಭೂಮಿ, ಯಾಗಭೂಮಿ, ತ್ಯಾಗಭೂಮಿ. ಈ ರೀತಿಯ ಒಂದು ಭಾರತ ಜಗತ್ತಿನಲ್ಲೇ ಅತ್ಯಂತ ಶ್ರೇಷ್ಠವಾದಂಥ ಸಂಸ್ಕೃತಿಯನ್ನು ಹೊಂದಿತ್ತು, ಸಂಸ್ಕಾರವನ್ನು ಹೊಂದಿತ್ತು. ಜಗತ್ತಿಗೆ ಬೆಳಕನ್ನ, ಜ್ಞಾನವನ್ನ ಕೊಟ್ಟಂತ ದೇಶ ಭಾರತ ಆಗಿತ್ತು. ಹಾಗಾಗಿ ಭಾರತವನ್ನ ವಿಶ್ವಗುರು ಭಾರತ ಅಂತ ಹೇಳಿ ನಮ್ಮನ್ನ ಸ್ವೀಕಾರ ಮಾಡಿದ್ರು. ಈ ವಿಶ್ವಗುರು ಭಾರತ ಆಗಲಿಕ್ಕೆ ಯಾವುದೇ ಒಬ್ಬ ಮಹಾರಾಜ ಆಗಲಿ ಅಥವಾ ಯಾವುದೇ ಸೈನ್ಯದಿಂದ ನಾವು ಭೂಮಿಯನ್ನ ಆಕ್ರಮಣ ಮಾಡಲಿಕ್ಕೋಸ್ಕರ ಹೋರಾಟ ಮಾಡಲಿಲ್ಲ. ನಮ್ಮ ವಿಚಾರದಿಂದ, ನಮ್ಮ ಜ್ಞಾನದಿಂದ, ನಮ್ಮ ವ್ಯವಹಾರದಿಂದ, ಪ್ರೀತಿ ವಾತ್ಸಲ್ಯದಿಂದ ಜಗತ್ತನ್ನೇ ನಾವು ಗೆದ್ದಿದ್ದೀವಿ. ಹಾಗಾಗಿ ಜಗತ್ತನ್ನ ಎಲ್ಲ ದೇಶದವರು ಸಹ ಭಾರತವನ್ನ ಅತ್ಯಂತ ಪ್ರೀತಿಯಿಂದ ಇದನ್ನ ವಿಶ್ವಗುರು ಭಾರತ ಅಂತ ಕರೆದ್ರು. ಇವತ್ತು ನಾವು ಆಲೋಚನೆ ಮಾಡಬೇಕಾಗಿರೋದು, ಇಂಥ ಒಂದು ಭಾರತ ಯಾಕೆ ನಮ್ಮನ್ನು ಅನೇಕರು ದಾಸ್ಯಕ್ಕೆ ತಳ್ಳಿದರು. ಶಕರು ಬಂದರು, ಹೂಣರು ಬಂದರು, ಮೊಘಲರು ಬಂದರು, ಬ್ರಿಟಿಷ್ನವರು ಬಂದರು, ಇವರೆಲ್ಲರೂ ಸಹ ನಮ್ಮನ್ನ ದಾಸ್ಯಕ್ಕೆ ಹೊಡೆದರು. ಈ ದೇಶದಲ್ಲಿ ಶೌರ್ಯ ಇರಲಿಲ್ವಾ, ಪರಾಕ್ರಮ ಇರಲಿಲ್ವಾ, ಹೋರಾಟಗಳನ್ನು ಮಾಡಲಿಲ್ವಾ ಅಂತ ಹೇಳಿದ್ರೆ, ಎಲ್ಲ ಕಾಲ ಕಾಲಕ್ಕೂ ಸಹ ಈ ದೇಶದ ಮಹಾಪುರುಷರು, ಈ ದೇಶದ ವೀರಾಗ್ನಿಗಳು ಶತ್ರುಗಳನ್ನ ಹೆದರಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಆದರೆ ನಾವು ಯಾಕೆ ಸೋಲನ್ನ ಅನುಭವಿಸಿದೀವಿ ಅನ್ನೋಂಥದನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಸಹ ಆಲೋಚನೆ ಮಾಡತಕ್ಕಂಥ ಅಗತ್ಯ ಇದೆ. ನಾವೆಲ್ಲರೂ ಸಾಮರ್ಥ್ಯ ಕಡಿಮೆ ಇರಲಿಲ್ಲ, ಆದರೆ ಸಂಘಟಿತ ಶಕ್ತಿಯಾಗಿ ಇರಲಿಲ್ಲ. ನಮ್ಮಲ್ಲೇ ಒಡಕುಗಳು ಇತ್ತು. ಹಾಗಾಗಿ ಕೇವಲ ಕೆಲವೇ ಇಡಿಯಷ್ಟು ಜನರಿಗೆ ನಾವು ಗುಲಾಮಗಿರಿಗೆ ಹೋಗಬೇಕಾಯಿತು. ಈ ದಿಶೆಯಲ್ಲಿ ನಾವು 1857ರಲ್ಲಿ ಇಡೀ ದೇಶದಾದ್ಯಂತ ಒಕ್ಕರಲಿನಿಂದ ಬ್ರಿಟಿಷ್ನವರ ವಿರುದ್ಧ ಹೋರಾಟ ಮಾಡುವಂತ ಯೋಜನೆಯನ್ನ ಮಾಡ್ತೀವಿ. ಕೇವಲ 18 ದಿನಗಳ ಮುಂಚೆ ಯುದ್ಧವನ್ನ ಪ್ರಾರಂಭ ಮಾಡಿದ ಪರಿಣಾಮವಾಗಿ ನಾವು ಸ್ವಾತಂತ್ರ್ಯವನ್ನ ಗಳಿಸಲಿಕ್ಕೆ 90 ವರ್ಷಗಳು ಕಾಯಬೇಕಾಯಿತು. ಹೀಗೆ ನಮ್ಮಲ್ಲಿ ಪೌರುಷ ಕಡಿಮೆ ಇರಲಿಲ್ಲ, ಆದರೆ ಈ ರೀತಿಯಾಗಿ ಒಳಸಂಚುಗಳು ಅಥವಾ ನಮ್ಮಲ್ಲಿ ಒಗ್ಗಟ್ಟು ಇಲ್ಲದೆ ಇರತಕ್ಕ
ಧರ್ಮ ಒಂದು ಜೀವನ ದರ್ಶನ. ಹಿಂದೂ ಧರ್ಮ ಎಂದರೆ ಕೇವಲ ಪೂಜೆ, ಮಂತ್ರ, ವಿಧಿವಿಧಾನ ಮಾತ್ರವಲ್ಲ, ಅದು ಮಾನವೀಯತೆಯ ಪಾಠ, ಪ್ರಕೃತಿಯ ಜೊತೆಗಿನ ಸಂಬಂಧ, ಆತ್ಮಶುದ್ಧಿಯ ಮಾರ್ಗ. ಸರ್ವೋ ಜನ ಸುಖಿನೋ ಭವಂತು ಎಂಬ ಮಂತ್ರವು ನಮ್ಮ ಚಿಂತನೆಯ ಪ್ರತೀಕ. ನಮ್ಮ ಧರ್ಮ ಯಾರನ್ನೂ ಬೇರ್ಪಡಿಸುವುದಿಲ್ಲ, ಎಲ್ಲರನ್ನೂ ಒಳಗೊಂಡಿರುತ್ತದೆ. ನಮ್ಮ ಸಂಸ್ಕೃತಿಯ ಆಳ ವೇದ, ಉಪನಿಷತ್ತುಗಳು, ರಾಮಾಯಣ, ಮಹಾಭಾರತ ಇವು ಕೇವಲ ಪುರಾಣ ಕಥೆಗಳು ಅಲ್ಲ. ಇವು ನೈತಿಕತೆ, ಧೈರ್ಯ, ಆತ್ಮತ್ಯಾಗ ಜೀವಂತ ಪಾಠಶಾಲೆಗಳು. ರಾಮನು ಆದರ್ಶ ಮನುಷ್ಯನಿಗೆ ಬದುಕು ಕಲಿಸಿದ, ಕೃಷ್ಣನು ಕರ್ಮದ ಮಹತ್ವ ತಿಳಿಸಿದ, ಬಸವಣ್ಣನು ಸಮಾನತೆಯ ಸಾರಿದ. ಇಂದಿನ ಕಾಲದ ಸವಾಲುಗಳು. ಸಹೋದರರೇ, ಸಹೋದರಿಯರೇ, ಇಂದಿನ ಸಮಾಜದಲ್ಲಿ ನಾವು ಹಲವಾರು ಸವಾಲುಗಳನ್ನು ಎದುರಿಸುತ್ತಿದ್ದೇವೆ. ನಮ್ಮ ಮಕ್ಕಳು ಸಂಸ್ಕೃತಿಯಿಂದ ದೂರವಾಗುತ್ತಿದ್ದಾರೆ. ಪಾಶ್ಚಾತ್ಯ ಪ್ರಭಾವ ಹೆಚ್ಚಾಗುತ್ತಿದೆ. ಕುಟುಂಬ ವ್ಯವಸ್ಥೆ ದುರ್ಬಲವಾಗುತ್ತದೆ. ಧರ್ಮದ ಬಗ್ಗೆ ತಪ್ಪು ಕಲ್ಪನೆಗಳು ಹರಡುತ್ತಿವೆ. ಇವೆಲ್ಲದರ ನಡುವೆ ನಾವು ಎಚ್ಚರಿಕೆಯಿಂದ, ಜಾಗೃತಿಯಿಂದ ನಡೆಯಬೇಕಾಗಿದೆ. ಯುವ ಪೀಳಿಗೆ ನಮ್ಮ ಭವಿಷ್ಯ. ಯುವಜನರೇ, ನಿಮ್ಮ ನಮ್ಮ ಧರ್ಮ ನಿಜವಾದ ರಕ್ಷಕರು. ಶಿಕ್ಷಣವೇ ನಿಮ್ಮ ಶಕ್ತಿ, ಸಂಸಾರವೇ ನಿಮ್ಮ ಅಸ್ತ್ರ, ಶಿಸ್ತು ಮತ್ತು ಸೇವೆಯೇ ನಿಮ್ಮ ಗುರುತು. ನೀವು ಮೊಬೈಲ್ ಬಳಸೋದು ತಪ್ಪಲ್ಲ, ಆದರೆ ಮೌಲ್ಯಗಳನ್ನು ಮರೆತರೆ ಅಪಾಯ. ತಾಯಂದ್ರೆ, ಗುರು, ಸಂಸ್ಕೃತಿ ಇವನ್ನೆಲ್ಲ ಗೌರವಿಸುವ ಯುವ ಪೀಳಿಗೆಯ ನಿಜವಾದ ಹಿಂದೂ ಯುವಕ.
ಮಹಿಳೆಯರ ಪಾತ್ರ. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಮಹಿಳೆ ಕೇವಲ ಗೃಹಿಣಿಯಲ್ಲ, ಅವಳು ಶಕ್ತಿ, ಸರಸ್ವತಿ, ಲಕ್ಷ್ಮಿ. ಮಹಿಳೆಯರಿಲ್ಲದೆ ಕುಟುಂಬವಿಲ್ಲ, ಕುಟುಂಬವಿಲ್ಲದೆ ಸಮಾಜವಿಲ್ಲ, ಸಮಾಜವಿಲ್ಲದೆ ರಾಷ್ಟ್ರವಿಲ್ಲ. ಆದುದರಿಂದ ಮಹಿಳೆಯರಿಗೆ ಗೌರವ, ಸುರಕ್ಷತೆ ಮತ್ತು ಅವಕಾಶ ನೀಡುವುದು ನಮ್ಮ ಕರ್ತವ್ಯ. ಏಕತೆ ಹಿಂದೂ ಸಮಾಜದ ಶಕ್ತಿ. ಇದು ನಮ್ಮ ಮುಂದೆ ನಿಂತಿರುವ ದೊಡ್ಡ ಪ್ರಶ್ನೆ ಒಂದೇ. ನಾವು ಒಗ್ಗಟ್ಟಾಗಿದ್ದೇವೆ. ಭಾಷೆ ಬೇರೆ ಇರ್ಬೋದು, ಜಾತಿ ಬೇರೆ ಇರ್ಬೋದು, ಆಚರಣೆ ಬೇರೆ ಇರ್ಬೋದು, ಆದರೆ ಧರ್ಮ ಒಂದೇ. ಭೇದ ಬೇಡ, ದ್ವೇಷ ಬೇಡ, ಒಗ್ಗಟ್ಟಿ ನಮ್ಮ ಶಕ್ತಿ. ಸಮಾಜ ಸೇವೆ ಧರ್ಮದ ಜೀವ. ಹಿಂದೂ ಧರ್ಮ ಎಂದರೆ ಕೇವಲ ದೇವಸ್ಥಾನಕ್ಕೆ ಹೋಗುವುದಲ್ಲ. ಬಡವರಿಗೆ ಸಹಾಯ ಮಾಡುವುದು, ಅನಾಥ ಮಕ್ಕಳಿಗೆ ಶಿಕ್ಷಣ ನೀಡುವುದು, ರೋಗಿಗಳಿಗೆ ಸೇವೆ ಮಾಡುವುದು, ಇವೇ ನಿಜವಾದ ಧರ್ಮ. ಸೇವಾ ಹಿ ಪರಮೋ ಧರ್ಮ. ಇದು ನಮ್ಮ ಮೂಲ ತತ್ವ. ರಾಷ್ಟ್ರಭಕ್ತಿ ಮತ್ತು ಧರ್ಮ. ನಮ್ಮ ಧರ್ಮ ನಮಗೆ ದೇಶಭಕ್ತಿಯ ಪಾಠ ಕಲಿಸಿದೆ. ಭಾರತ ಮಾತೆ ನಮ್ಮ ತಾಯಿ, ಅವಳ ರಕ್ಷಣೆಯೇ ನಮ್ಮ ಹೊಣೆ. ಧರ್ಮವನ್ನು ಉಳಿಸೋಣ ಅಂದರೆ ರಾಷ್ಟ್ರವನ್ನು.